ಆಮೇಲೆ ಬೈಟ್ ಕೊಡ್ತಾರೆ, ಬೈಟ್ ಕೊಡ್ತಾರೆ ಆಮೇಲೆ. ಆಯ್ತು ಆಯ್ತು. ಹಾಂ, ಇದೆ. ಬೈಟ್ ಕೊಡ್ತಾರೆ ಆಮೇಲೆ ಆ ಕಡೆ.
ಮಾಧ್ಯಮದಲ್ಲಿನೂ ಕೂಡ ನಾವು ನೋಡಿದೀವಿ ಈ ವಿಚಾರ. ಈಗಾಗಲೇ ನಮಗೆ ಎಸ್ಪೆಷಲಿ ಇದು ಗ್ರಾಮೀಣ ಪ್ರದೇಶಗಳಲ್ಲಿ ಆರ್ ಒ ಪ್ಲಾಂಟ್ಗಳು ಏನಿದಾವೆ, ಕೆಲವೊಂದು ಕೆಲಸ ಆಗ್ತಿರಲಿಲ್ಲ, ಕೆಲವೊಂದು ಆ, ಸ್ಥಾಪನೆ ಆಗಿದ್ದಾವೆ, ಅದರಲ್ಲಿ ವಾಟರ್ ಕನೆಕ್ಷನ್ ಕೊಡುವಂಥದ್ದು ಸ ಕೆಲವೊಂದು ಸಮಸ್ಯೆಗಳಿತ್ತು. ಸೊ ಕೆಲವೊಂದು ಸ್ಥಳಾಂತರ ಮಾಡೋದಕ್ಕೆ ಕೆಲವೊಂದು ಇಶ್ಯೂಸ್ಗಳಿತ್ತು. ಈಗಾಗಲೇ ನಮ್ಮ ಸಿ ಒ ಜಿಲ್ಲಾ ಪಂಚಾಯತ್ ಅವರು ಅವರು ಕೂಡ ಗ್ರಾಮಗಳಿಗೆ ಹೋಗಿ ಭೇಟಿ ನೀಡಿದ್ದಾರೆ. ಮತ್ತೆ ಅವರು ವಿಶೇಷವಾದ ಒಂದು ಸಭೆಗಳನ್ನು ಕೂಡ ರೂರಲ್ ವಾಟರ್ ಸಪ್ಲೈ ಅವರ ಜೊತೆಗೇನು ತಗೊಂಡಿದ್ದಾರೆ, ಎಲ್ಲ ಇ ಒ ಜೊತೆ ತಗೊಂಡಿದ್ದಾರೆ. ಈಗಾಗಲೇ ಅದನ್ನ ಪಟ್ಟಿಯನ್ನು ಪಡೆದಿದ್ದಾರೆ. ನೆಕ್ಸ್ಟ್ ಫಿಫ್ಟೀನ್ ಡೇಸ್ ಅಲ್ಲಿ ಒಂದು ಆಕ್ಷನ್ ಪ್ಲಾನ್ ಅನ್ನು ಮಾಡಿ ಈಗ ನಮಗೆ ಏಪ್ರಿಲ್ ತಿಂಗಳ ಒಳಗಡೆ ಅದನ್ನು ಸರಿಪಡಿಸುವ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತಲೂ ಅವರು ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ.
Yes ma'am,
ವಿಳಂಬ ಆಗಲಿಲ್ಲ ಮೇಡಮ್ ಈ ನಿಟ್ಟಿನಲ್ಲಿ. ಯಾರೋ ಅಂದ್ರೆ ಬೇಸಿಗೆ ಬರೋಕ್ಕಿಂತ ಮುಂಚೆ ನೀವು ಎಲ್ಲ ಕೆಲಸ ಮಾಡ್ಕೊಳ್ಬೇಕಾಗಿತ್ತು. ಈಗ ಬೇಸಿಗೆ ಸ್ಟಾರ್ಟ್ ಆಯಿತು.
ವಿಳಂಬ ಆಯಿತು.
ಈ ಟೈಮಲ್ಲಿ ಮತ್ತೆ ಇನ್ನೂ ಹದಿನೈದು ದಿವಸ ಹೋದ್ರೆ April first week, second week ಮುಗಿದು ಹೋಗುತ್ತೆ.
ಪ್ಲಾನಿಂಗ್ ಬಿಫೋರ್ ಪ್ಲಾನಿಂಗ್ ಮಾಡ್ಬೋದು.
ಅತ್ಲಾಗ ಒಂದು ತಿಂಗಳು ಉಳಿಯುತ್ತೆ.
ಬೇಸಿಗೆ ಮುಗಿದು ಬೇಸಿಗೆ.
ನಿರ್ವಹಣೆಯಿಂದ ಇದು ಏನು ಒನ್ ಟೈಮ್ ಪ್ರಾಬ್ಲಮ್ ಇಲ್ಲ, ಪದೇ ಪದೇ ಮೆಂಬ್ರೈನ್ ಹೋಗುವಂಥದ್ದು, ಕಂಟಿನ್ಯೂಸ್ ಮೈಂಟೆನೆನ್ಸ್ ಬೇಕಾಗ್ತದೆ. ಸೊ ಈಗ ಮತ್ತೆ ಮುಂದಕ್ಕೂ ಅದನ್ನು ಮೇಂಟೆನೆನ್ಸ್ ಮಾಡಬೇಕಾಗ್ತದೆ. ಸೊ ಅಲ್ಲಲ್ಲಿ ನಮ್ಮ ಅಧಿಕಾರಿಗಳು ಸರಿಪಡಿಸ್ಕೊಂಡು ಬಂದಿದ್ದಾರೆ. ಬಟ್ ಇದನ್ನು ಒಂದು ಸ್ಪೆಷಲ್ ಅಭಿಯಾನ ಟೈಪಲ್ಲಿ, ಯಾಕಂದ್ರೆ ನೆಕ್ಸ್ಟ್ ಟೂ ಮಂತ್ಸ್ ನಮಗೆ ಬೇಸಿಗೆ ಇರುವುದರಿಂದ ಒಂದು ಅಭಿಯಾನ ಮೋಡಲ್ಲಿ ಅದನ್ನು ಸರಿಪಡಿಸಿ ಸತತವಾಗಿ ನೆಕ್ಸ್ಟ್ ಟೂ ಮಂತ್ಸಲ್ಲಿ ಪ್ರಾಬ್ಲಮ್ ಇಲ್ಲದೆ ನೋಡುವ ನಿಟ್ಟಿನಲ್ಲಿ ಅದನ್ನು ಈ ಒಂದು ಕಾರ್ಯಕ್ರಮ ಯೋಜನೆಯನ್ನು ಸಿ ಒ ಜಿಲ್ಲಾ ಪಂಚಾಯತ್ ಅವರು ಮಾಡ್ತಾರೆ.
Yes madam, thank you.